ದಿನನಿತ್ಯ ಪಾಲಿಸಬಹುದಾದ ಸರಳ ಆಯುರ್ವೇದದ ವಿಧಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯಿರಿ. ವೀಕ್ಷಕರೇ, ಇಂದಿನ ವಿಷಯ ಆಯುರ್ವೇದ ಡಿಟಾಕ್ಸ್. ಇಂದಿನ ಜೀವನ ಶೈಲಿಗೆ ಅನುಗುಣವಾದ ಡಿಟಾಕ್ಸ್ ವಿಧಾನಗಳ ಬಗ್ಗೆ ಇಂದು ಮಾತನಾಡೋಣ. ವೀಕ್ಷಕರೇ, ನಿಮ್ಮ ಜೀವನ ಶೈಲಿಯನ್ನು ದಿನಚರಿಯಿಂದ ಆರಂಭ ಮಾಡಿ. ಪ್ರತಿದಿನ ಈ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಚಮಚ ತುಪ್ಪ ಸೇರಿಸಿ ಅಥವಾ ಒಂದು ಗ್ಲಾಸ್ ಈ ಬಿಸಿ ಹಾಲಿಗೆ ಅರ್ಧ ಚಮಚ ಒಣ ಶುಂಠಿ ಪೌಡರನ್ನು ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಇದು ನಿಮ್ಮ ದೇಹವನ್ನು ಡಿಟಾಕ್ಸ್ ಮಾಡಲು ಸಹಾಯ ಮಾಡುತ್ತೆ. ಮತ್ತು ಆದಷ್ಟು ಸ್ವಲ್ಪ ಸಮಯ ಧ್ಯಾನ ಅಥವಾ ಪ್ರಾಣಾಯಾಮದಿಂದ ನಿಮ್ಮ ದಿನವನ್ನು ಶುರು ಮಾಡಿ. ಆಹಾರಗಳಲ್ಲಿ ಯಥೇಚ್ಛವಾಗಿ ಹಣ್ಣುಗಳು, ತರಕಾರಿಗಳು, ಷಡ್ರಸಭರಿತ ಆಹಾರ ಮತ್ತು ರುಚಿಯನ್ನು ಒಳಗೊಂಡ ಆಹಾರಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ. ರಾತ್ರಿ ಸಮಯದಲ್ಲಿ ಒಂದು ಚಮಚ ಈ ಹರಿತಕಿ ಚೂರ್ಣ ಅಥವಾ ತ್ರಿಫಲಾ ಚೂರ್ಣವನ್ನು ಒಂದು ಗ್ಲಾಸ್ ಬಿಸಿ ನೀರಿನ ಜೊತೆಗೆ ಸೇರಿಸಿ ಮಲಗುವ ಮುನ್ನ ಸೇವನೆ ಮಾಡಿದರೆ ಇದು ನಿಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಣೆ ಮಾಡಿ ನ್ಯಾಚುರಲ್ ಆಗಿ ಡಿಟಾಕ್ಸ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು 15 ದಿನಗಳಿಗೊಮ್ಮೆ ಆದರೂ ಅಥವಾ 30 ದಿನಗಳಿಗೊಮ್ಮೆ ಆದರೂ ಈ 30 ml ಹರಳೆಣ್ಣೆಯನ್ನು ಅಥವಾ ಕ್ಯಾಸ್ಟರ್ ಆಯಿಲನ್ನು ಒಂದು ಗ್ಲಾಸ್ ಬಿಸಿ ಹಾಲಿಗೆ ಅಥವಾ ಒಂದು ಗ್ಲಾಸ್ ಬಿಸಿ ನೀರಿನ ಜೊತೆಯಲ್ಲಿ ಸೇರಿಸಿ ಸೇವನೆ ಮಾಡ್ತಾ ಬಂದರೆ ಇದು ನಿಮಗೆ ಬಾಡಿ ಡಿಟಾಕ್ಸ್ ಮಾಡಲು ತುಂಬ ಸಹಾಯ ಮಾಡುತ್ತೆ. ನಿಮ್ಮ ಮೆಂಟಲ್ ಸ್ಟ್ರೆಸ್ ಮತ್ತು ನಿದ್ದೆಯನ್ನು ಹೆಚ್ಚಿಸಲಿಕ್ಕೆ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಚಮಚ ಅಶ್ವಗಂಧ ಚೂರ್ಣವನ್ನು ಈ ಒಂದು ಗ್ಲಾಸ್ ಬಿಸಿ ಹಾಲಿನ ಜೊತೆಯಲ್ಲಿ ಸೇರಿಸಿ ಕುಡಿಯಬಹುದು. ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಪ್ರತಿದಿನ ಈ ಬೆಟ್ಟದ ನೆಲ್ಲಿಕಾಯಿಯನ್ನು ಸೇವನೆ ಮಾಡಬಹುದು. ಪ್ರತಿದಿನ 2ರಿಂದ 4 ತುಳಸಿ ಎಲೆಯನ್ನು ಸೇವನೆ ಮಾಡ್ತಾ ಬಂದರೆ ಇದು ನಿಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಣೆ ಮಾಡುತ್ತದೆ. ಇದರ ಜೊತೆಗೆ ಪ್ರತಿ ವರ್ಷ ಒಂದು ಬಾರಿಯಾದರೂ ಪಂಚಕರ್ಮ ಚಿಕಿತ್ಸೆಯನ್ನು ತಜ್ಞ ವೈದ್ಯರ ಸಲಹೆಯಂತೆ ಮಾಡಿಸ್ತಾ ಬಂದರೆ ಒಳ್ಳೆಯ ಆರೋಗ್ಯವನ್ನು ರೂಪಿಸಿಕೊಳ್ಳಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆಗಳು ಏನಾದ್ರು ಇದ್ದರೆ ಕಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ.